ಒಂದೇ ನಿಮಿಷನೇ.
ಏ, ನಿನ್ನ ಮಿಸ್ಟೇಕ್, ಲೋಟ ಕಡಿಮೆ ಇರ್ಬೇಕು.
ಇಲ್ಲಿ ಬೇಕಾದ್ರೆ ಲೋಟಕ್ಕೆ ಬೇಕಾದ್ರೆ ಕೊಡು.
Yes sir.
ಬಿಡ ಬಿಡ.
ಮಾಡು, ಒಂದು ನಿಮಿಷ ಲಾಸ್ಟ್ ಮಾಡು ಅಷ್ಟೇ. ಎಷ್ಟಾಯ್ತು ನೋಡು.
ಅದೆಷ್ಟೊತ್ತ ನೋಡಿ ಸುಮ್ಮನೆ. ಹಾ, ಅಲ್ಲೇ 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 ಅಲ್ಲೇ. ನೆಲ ಬಿಡೋದು ಔಟು. ಹಿಂದೆ ಹೋಗ್ರಲ್ಲ.
ಇರೋ ಇರೋ ಏ, ಮೊದ್ಲು.
ಹಿಂದೆ ಹೋಗ್ರ. ಏ, ದೂರ ಹೋಗ್ರಲ್ಲ. ಈಗಲ್ಲ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ. ಹೊಡೀರಿ, ಜ್ವರ ಹೊಡೀರಿ, ಹೇಳ್ತೀನಿ. ಜೋರಾಗಿ ಹೊಡ್ರಿ ಸರ್.
ಮೇಲೆ ಏರಿದವನು ಇಳಿಯಲೇಬೇಕು. ಇದು ವಿಜ್ಞಾನವಷ್ಟೇ ಅಲ್ಲ, ಜೀವನದ ನಿಯಮವೂ ಹೌದು ಎಂದು ಕಲಿಸಿದ ವಿಜ್ಞಾನ ಪರಿಸರ
ಲಾಸ್ಟಿಗೆ ಹೋಗ ನೀನು, ಲಾಸ್ಟಿಗೆ ಹೋಗಲಿ, ಲಾಸ್ಟಿಗೆ ಹೋಗ.
ಬರ್ರಿ ಸರಿ, ಫೋನ್ ಒಳಕ್ಕೆ ಹೋಗು, ಹೋಗ್ರ ಒಳಕ್ಕೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಾಧೀಶಾಯ ಗುಣಪ್ರವಿಷ್ಣಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ.
ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಶ್ರೀಚಕ್ರ ಶ್ರೀ ಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಆತ್ಮಾಯ ದೇಹಾಯ ಆರಾಧನೆ.
ಒಂದು ಇಂಪಾಗಿ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ನಿಮಗೆ ಫಸ್ಟು ಧನ್ಯವಾದಗಳು. ಈ ಶಿಕ್ಷಕರ ದಿನಾಚರಣೆಯಲ್ಲಿ ಪಾಲ್ಗೊಳ್ಳುವ ಅವಕಾಶ ಸಿಕ್ಕಿದ್ದಕ್ಕೆ ನನಗೂ ಹೆಮ್ಮೆ ಇದೆ.
ಅವಸ್ಥೆ ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ, ಎಷ್ಟೇ ದೂರ ಹೋದ್ರೂ ಮರಿಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ, ಎಲ್ಲರೂ ಒಂದೇ ಇಲ್ಲಿ ಮೇಲು ಕೀಳಿಲ್ಲ, ನಾಯದ ಹಸಿರಿದ್ದಾಗ ಮೊದಲು ಕೊನೆ ಇಲ್ಲ, ಮನೆಯೇ ಮೊದಲ ಶಾಲೆ, ತಾಯಿಯೇ ಗುರುವು, ತಾಯಿಗೂ ಪಾಠ ಹೇಳಿದ ಗುರುವೇ ಹರಿವು, ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನ ಇದರ ದೇಶ ನಮ್ಮಯ ವಿಶ್ವದ ಕಣ್ಣು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು. ಪಾಠಶಾಲಾ ಪಾಠಶಾಲಾ ಬೆರೆಯೋದು ಹೇಗೆ?
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.
ನಮಾಮಿ ನಮಾಮಿ ಶಂಕರ ಪಾದವಂದಿತಂ. ಹೆಜ್ಜೆಗಳ ನಾದ.
ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಬಂಧುಗಳು, ಗುರುವಿಂದಲೇ ಸಕಲ ಪುಣ್ಯಗಳು, ಗುರುವಿಂದಲೇ ಸಕಲ ಪುಣ್ಯಗಳು, ಲೋಕಕ್ಕೆ ಗುರುವೇ ದೈವ ಸರ್ವ. ಈ ಲೋಕದಲ್ಲಿ ನಿಜವಾದ ಗುರು ಯಾರು ಅಂದ್ರೆ, ನಿಜವಾದ ದೈವ ಯಾರು ಅಂದ್ರೆ ಆತ ಗುರು ಅಂತ ಹೇಳಿ ಅಂತ ಮಹಾನ್ ಕವಿ ಹೇಳಿರೋದು. ಸಾಮಾನ್ಯ ಮಂತ್ರ ಏನಲ್ಲ. ಗುರುವಿಗೆ ಅತ್ಯಂತ ಶ್ರೇಷ್ಠವಾದಂಥ ಸ್ಥಾನ ಈ ಪ್ರಪಂಚದಲ್ಲಿ ಇದೆ.
ಜೇನು ಗುಡಿ ಕಟ್ಟದೆ, ನೀರಲ್ಲಿ ಮೀನು ಅಡಿ ಮುಟ್ಟದೆ.
ಎನ್ನುವ ಪದ ಬಹಳ ಪವಿತ್ರ. ಪ್ರಾಮಾಣಿಕತೆ ಇದ್ದರೆ ಆಗದು ಅಪವಿತ್ರ. ಶಿಸ್ತು ಕಲಿಸಬೇಕು ತನ್ನ ಮಕ್ಕಳಲ್ಲಿ. ಶಿಸ್ತು, ಪ್ರಾಮಾಣಿಕತೆ, ಸತ್ಯ ಬಹಳ ಮುಖ್ಯ ತನ್ನ ಮಕ್ಕಳಲ್ಲಿ. ಶಿಸ್ತಿನ ಸೈನ್ಯವನ್ನು ಕಟ್ಟಬೇಕು ದೇಶಕ್ಕಾಗಿ. ಶಿಸ್ತಿನ ಸಿಪಾಯಿ ಆಗಬೇಕು ಮಕ್ಕಳಿಗಾಗಿ. ಶ್ರಮಿಸುವ
ಕ್ಷಮಿಸುವ ಗುಣ ಇರಬೇಕು. ತಪ್ಪುಗಳನ್ನು ತಿದ್ದಿ ಕಲಿಸುವ ಕಲೆ ಇರಬೇಕು. ತಾನು ಕೆಟ್ಟ ಹವ್ಯಾಸಗಳಿಂದ ದೂರ ಇರಬೇಕು. ಮಕ್ಕಳು ಪೋಷಕರು ಒಪ್ಪುವ ನಡತೆ ಇರಬೇಕು. ಕ್ಷಮೆಯ ಜೊತೆ ತ್ಯಾಗ.
ಶಿವ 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 ಶಿವ.
ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ, ಎತ್ತ ಸಾಗುತ್ತಿದ್ದಾರೆ ಹೇಡಿಗಳ ಹಿಂಡು ಅಂತ ಹೇಳ್ತಾನೆ. ಇವತ್ತು ಹೇಡಿಗಳ ಹಿಂಡಾಗಿದೆ ಇವತ್ತು ವಿದ್ಯಾರ್ಥಿಗಳ ಒಂದು ದಂಡು. ಯಾಕಂದ್ರೆ ಅವ್ರಿಗೆ ಗುರಿನೇ ಇಲ್ಲ. ಗುರಿ ಇಲ್ಲ ಅಂದ್ರೆ ಗುರು ಇರೋಕ್ ಸಾಧ್ಯನೇ ಇಲ್ಲ. ಏಕಲವ್ಯ ಒಂದು ಬಿಲ್ವಿದ್ಯೆಯನ್ನು ಅಭ್ಯಾಸ ಮಾಡ್ತಾನೆ. ಬಿಲ್ವಿದ್ಯೆ ಅಭ್ಯಾಸ ಮಾಡ್ಬೇಕಂದ್ರೆ ಅವನಿಗೆ ಗುರು ಇಲ್ಲ. ಆದ್ರೂ ಕೂಡ ಗುರುವಿನ ಮೂರ್ತಿ ಮಾಡ್ಕೊಳ್ತಾನೆ. ಆ ಗುರುವಿನ ಮೂರ್ತಿ ಮಾಡ್ಬಿಟ್ಟು ಆ ಗುರುವನ್ನೇ ಸ್ವೀಕರಿಸ್ಬಿಟ್ಟು, ಗುರು ಅಂತ ಸ್ವೀಕರಿಸ್ಬಿಟ್ಟು ಅವನು ವಿದ್ಯೆಯನ್ನು ಕಲಿತಾನೆ. ಅಂದ್ರೆ ಅಲ್ಲಿ ಗುರು ಇದ್ದ, ಅವನು ಕಲ್ತ. ಇವತ್ತು ನಿಮಗೆ ಎಷ್ಟು ಗುರುಗಳಿದ್ದಾರೆ? ಒಂದು ಶಾಲೆಯಲ್ಲಿ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟ ಎಲ್ಲಕ್ಕೊಂದು ಗುರುಗಳಿದ್ದಾರೆ. ಎಲ್ಲ ಒಂದು ಗುರುಗಳು ಕಲಿಸುವ ಒಂದು ಪಾಠವನ್ನು ಸರಿ ಕಲಿತಾ ಇಲ್ಲ. ಯಾಕೆ ಕಲಿತಿಲ್ಲ ಅಂದಾಗ ನಿಮಗೆ ಆಸಕ್ತಿ ಇಲ್ಲ, ನಿರಾಸಕ್ತಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕೂಡ ಉತ್ತಮ ವಿದ್ಯಾರ್ಥಿಗಳಾಗಬೇಕು, ಉತ್ತಮ ಪ್ರಜೆಗಳಾಗಬೇಕು. ಯಾವತ್ತೂ ಕೂಡ ಒಬ್ಬ ಶಿಕ್ಷಕ ನಿಮ್ಮ ಹತ್ರ ಕೆಟ್ಟದನ್ನು ಬಯಸುವ ಸಾಧ್ಯನೇ ಇಲ್ಲ. ಯಾವತ್ತಾದ್ರೂ ಯೋಚನೆ ಮಾಡಿದಿರಾ? ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಒಳ್ಳೇದನ್ನೇ ಬಯಸ್ತಾರೆ. ಯಾವ ತಂದೆ ತಾಯಿ ಕೂಡ ನಿಮ್ಗೆ ಕೆಟ್ಟದನ್ನು ಬಯಸೋಕೆ ಸಾಧ್ಯನೇ ಇಲ್ಲ. ಕೆಟ್ಟ ತಾಯಿ ಎಂದೂ ಇರೋಕೆ ಸಾಧ್ಯ ಇಲ್ಲ, ಕೆಟ್ಟ ತಂದೆ ಎಂದೂ ಇರೋಕೆ ಸಾಧ್ಯ ಇಲ್ಲ. ಅದು ಕೆಟ್ಟ ಮಗ ಇರ್ಬೋದು, ಮಗಳಿರ್ಬೋದು.
ಒಬ್ಬ ತಂದೆ ಮತ್ತು ತಾಯಿ 10 ಮಕ್ಕಳು ಬೇಕಾದ್ರೆ ಸಾಕ್ತಾರೆ. ಆದ್ರೆ ಅದೇ 10 ಮಕ್ಕಳು ಇಬ್ಬರು ತಂದೆ ಅಥವಾ ಒಬ್ಬ ತಂದೆ ಮತ್ತು ತಾಯಿನ ಸಾಕೋದಕ್ಕೆ ಇವತ್ತು ಕಷ್ಟ ಪಡ್ತಾ ಇದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಎಲ್ಲಿ ಹೋಯ್ತು ನಮ್ಮ ಶಿಕ್ಷಣ? ಶಿಕ್ಷಣ ಅಂದ್ರೆ ಬರೀ ಮಾರ್ಕ್ಸ್ ತಗೊಳ್ಳೋದೇ ಶಿಕ್ಷಣನ? ಅಂಕನ ಗಳಿಸೋದೇ ಶಿಕ್ಷಣನ? ಇಲ್ಲ, ಒಳ್ಳೆಯದನ್ನು ಕಲಿಯೋದು ಶಿಕ್ಷಣ. ಒಳ್ಳೆಯದನ್ನು ಕಲೀಲ್ಲ ಅಂದ್ರೆ ನಿಮ್ಗೆ ಏನು ಶಿಕ್ಷಣಕ್ಕೆ ಒಂದು ಬೆಲೆ ಕೊಟ್ಟಂಗಾಗುತ್ತೆ? ಸ್ವಲ್ಪ ನಿಮ್ಮ ಗಮನ ಈ ಒಂದು ಶಾಲೆ, ಇದು ನಮ್ಮ ಶಾಲೆ, ನಮ್ಮ ಶಿಕ್ಷಕರು, ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಅಂತ ಒಂದು ಅಭಿಮಾನ ಇರಬೇಕು. ಅಭಿಮಾನ ಇಲ್ಲಂದ್ರೆ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಈ ಒಂದು ಸ್ನೇಹ ಗುಣವನ್ನು ಕಲಿಬೇಕು ನಾವೆಲ್ಲರೂ. ಕಾಗೆ ಬಣ್ಣ ಕಪ್ಪಾಗಿರ್ಬೋದು, ಆದ್ರೆ ಗುಣ ಮಾತ್ರ ಬಹಳ ದೊಡ್ಡದು. ಆ ಒಂದು ಕಾಗೆಯ ಒಂದು ಗುಣವನ್ನು ನೀವು ಕಲಿಬೇಕಾಗುತ್ತೆ. ಅದೆಲ್ಲ ಕಾಗೆಗಳಾಗ್ಲಿ ಅಂತಲ್ಲ, ಕಾಗೆಯ ಗುಣವನ್ನು ಕಲೀರಿ. ಜೊತೆಗೆ ನೀವೆಲ್ಲರೂ ಕೂಡ ಒಂದು ಆತ್ಮವಿಶ್ವಾಸವನ್ನು ಗಳಿಸಬೇಕು, ಆತ್ಮಸ್ಥೈರ್ಯನ ಗಳಿಸಬೇಕು. ಎಲ್ಲಿ ನಿಮ್ಗೆ ಆತ್ಮಸ್ಥೈರ್ಯ ಬರೋದಿಲ್ವೋ ಅಲ್ಲಿವರೆಗೆ ನೀವು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಒಂದ್ಸಾರಿ ಒಂದು ಸ್ನೇಹಿತರ ಒಂದು ದಂಡು ಮರಳುಗಾಡಲ್ಲಿ ಪ್ರಯಾಣ ಮಾಡ್ತಾ ಇರುತ್ತೆ. ಆ ಮರಳುಗಾಡಲ್ಲಿ ಪ್ರಯಾಣ ಮಾಡ್ತಿರುವಾಗ ಆ ಒಬ್ಬ ವ್ಯಕ್ತಿ ಆ ಒಂದು ಸ್ನೇಹಿತರ ತಂಡದ ತಪ್ಪಿಸ್ಕೊಂಡ್ಬಿಡ್ತಾನೆ. ತಪ್ಪಿಸ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಎಲ್ಲಿ ನೋಡಿದ್ರು ಅಲ್ಲಿ ಬರೀ ಮರಳೇ ಮರಳು, ಮರಳಿನ ರಾಶಿ. ಆ ಮರಳಿನ ರಾಶಿಯಲ್ಲಿ ನಡ್ಕೊಂಡು ಹೋಗ್ತಾನೆ ಹೋಗ್ತಾನೆ. ಅವನು ತಂದಿರ್ತಾನೆ, ಅವನು ಬ್ಯಾಗ್ ಹಾಕೊಂಡು ಬಂದಿರ್ತಾನೆ, ನೀರು ಹಾಕೊಂಡು ಬಂದಿರ್ತಾನೆ. ಆ ನೀರು ಎಲ್ಲ ಖಾಲಿ ಆಗ್ಬಿಡುತ್ತೆ, ಕುಡಿದು ಕುಡಿದು ಖಾಲಿ ಆಗ್ಬಿಡುತ್ತೆ. ಎಲ್ಲಿ ನೋಡಿದ್ರು ಬರೀ ಮರಳಿನ ರಾಶಿ. ಮೇಲೆ ಸೂರ್ಯ ಸುಡ್ತಾ ಇದ್ದಾನೆ. ಆ ಸೂರ್ಯನ ಬಿಸಿಲಿಗೆ ನೆಲ ಕೂಡ, ಮರಳಿನ ರಾಶಿ ಕೂಡ ಸುಡ್ತಾ ಇದೆ. ನಡೆಯಕ್ಕಾಗ್ತಾ ಇಲ್ಲ ಅವನ ಕೈಲಿ, ಯಾಕಂದ್ರೆ ಊಟ ಇಲ್ಲ, ನಿತ್ರಣ ಆಗಿದ್ದಾನೆ. ಏನ್ ಮಾಡ್ಬೇಕು, ಹೇಗಾದ್ರೂ ಮಾಡಿ ನಾನು ಬದುಕಬೇಕು. ಅವನಲ್ಲಿ ಒಂದು ಛಲ ಇತ್ತು, ನಾನು ಬದುಕಬೇಕು, ನಾನು ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಛಲ ಇತ್ತು ಅವನಲ್ಲಿ. ಏನ್ ಮಾಡ್ದ, ಆಯ್ತು ಏನಾದ್ರೂ ಆಗ್ಲಿ ಅಂತ ಬಿಟ್ಟು ಹಾಗೆ ಮುಂದಕ್ಕೆ ಹೋಗ್ತಾನೆ. ಏನೋ ಸಿಗ್ಬೋದೇನೋ ಅಂತ ಬಿಟ್ಟು ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಹೋಗ್ತಾನೆ ಹೋಗ್ತಾನೆ, ಹೋಗೋ ನೋಡಿ ದೂರಲ್ಲಿ ನೋಡ್ತಾನೆ, ಒಂದು ಸಣ್ಣ ಗುಡಿಸಲು ಕಾಣುತ್ತೆ. ಅವನಿಗೆ ಒಂದು ಜೀವ ಬಂದಾಗ ಆಗುತ್ತೆ. ಅಯ್ಯೋ ಏನೋ ಒಂದು ಕಾಣ್ತಾ ಇದೆ, ಗುಡಿಸಲು ಕಾಣ್ತಾ ಇದೆ ಅಲ್ಲಿ. ಓ, ಅಲ್ಲಿ ಗುಡಿಸಲಲ್ಲಿ ಯಾರೋ ಇರ್ಬೋದು, ಇಲ್ಲ ಆ ಗುಡಿಸಲಲ್ಲಿ ನೀರಿರ್ಬೋದು, ಆ ಗುಡಿಸಲಲ್ಲಿ ಆಹಾರ ಸಿಗ್ಬೋದು ಅಂತ ಬಿಟ್ಟು ಆ ಒಂದು ಗುಡಿಸಲನ್ನು ಹುಡ್ಕೊಂಡು ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ, ನಡ್ಕೊಂಡು ಹೋಗ್ತಾ ಇರ್ತಾನೆ. ನಡಕ್ಕೂ ಕೂಡ ಆಗಲ್ಲ ಅವನ ಕೈಲೇ, ನಿತ್ರಣ ಆಗ್ಬಿಡ್ತಾನೆ. ಹಂಗೆ ಅಲ್ಲಿ ಬಿದ್ದು ಬಿಡ್ತಾನೆ. ಬಿದ್ದುಬಿಟ್ಟು ಆದ್ರೂ ಕೂಡ ಬದುಕಿದ್ದು ಬಡ ಜೀವ ಅಂತ ಬಿಟ್ಟು ನಿಧಾನವಾಗಿ ತೆವಳುತ್ತಾ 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 ಆ ಗುಡಿಸಲ ಹತ್ರ ಹೋಗ್ತಾನೆ. ಆ ಗುಡಿಸಲ ಹತ್ರ ಹೋದಾಗ ಅವನು ನೋಡ್ತಾನೆ, ಅವನಿಗೆ ಒಳ ಒಂದು ಸಂತೋಷ ಆಗುತ್ತೆ. ಅಲ್ಲಿ ಒಂದು ಪಂಪ್ ಇರುತ್ತೆ.
ಆ ಪಂಪಿನ ಪಕ್ಕದಲ್ಲಿ ಒಂದು ಚಕ್ರ ಇರುತ್ತೆ. ಆ ಚಕ್ರದ ಪಕ್ಕದಲ್ಲಿ ಒಂದು ಫನ್ನಲ್ ಇರುತ್ತೆ. ನೋಡ್ಬಿಟ್ಟು, ಓ ಇಲ್ಲಿ ಈ ಚಕ್ರ ಹಾಕ್ಬಿಟ್ಟು ಚಕ್ರ ತಿರ್ಸ್ಬಿಟ್ರೆ ನೀರು ಬರುತ್ತೆ ಅಂತ ಬಿಟ್ಟು ಆಸೆಯಿಂದ ಆ ಚಕ್ರವನ್ನು ಹಾಕ್ಬಿಟ್ಟು ತಿರುಗಿಸ್ತಾನೆ, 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 ನೀರು ಬರಲ್ಲ. ಚಕ್ರ ತಿರುಗಿಸ್ತಾನೆ, ನೀರು ಬರಲ್ಲ. ಅವನಿಗೆ ನಿರಾಸೆ ಆಗುತ್ತೆ. ಆದ್ರೂ ಕೂಡ ಅವನು ತನ್ನ ಹಠವನ್ನ ಬಿಡಲಿಲ್ಲ, ತನ್ನ ಛಲವನ್ನ ಬಿಡಲಿಲ್ಲ. ನೋಡೋಣ ಅಂತ ಬಿಟ್ಟು ಆ ಕಡೆ ಈ ಕಡೆ ಗಮನಿಸ್ತಾನೆ. ಆ ಕಡೆ ಈ ಕಡೆ ಗಮನಿಸಿದಾಗ ಅಲ್ಲಿ ಮೂಲೆಯಲ್ಲಿ ಒಂದು ಸಣ್ಣ ಬಾಟ್ಲ್ ಇರುತ್ತೆ, ವಾಟರ್ ಬಾಟ್ಲ್ ಇರುತ್ತೆ. ಆ ಒಂದು ವಾಟರ್ ಬಾಟ್ಲಲ್ಲಿ ಸ್ವಲ್ಪ ಸ್ವಲ್ಪ ನೀರು ತುಂಬಿಟ್ಟಿರ್ತಾರೆ. ಆ ಬಾಟ್ಲ್ ತುಂಬಿಟ್ಟು ಇನ್ನೇನು ಹಿಂಗ ಕುಡಿಬೇಕು, ಬದುಕಿದೆ ಅಂತ ಬಿಟ್ಟು ಕುಡಿಯಕ್ಕೆ ಹೋಗ್ತಾನೆ. ಆ ಬಾಟ್ಲ್ ಕೆಳಭಾಗದಲ್ಲಿ ಒಂದು ಚೀಟಿನ ಅಂಟಿಸಿರುತ್ತೆ, ಲೇಬಲ್ ಅಂಟಿಸಿರುತ್ತೆ. ಏನು ನೋಡಿ, ನಿಮಗೆ ಅಲ್ಲಿ ಒಂದು ಯಂತ್ರ ಇದೆ, ಆ ನೀರ್ ಯಂತ್ರದಲ್ಲಿ ಒಂದು ಫನ್ನಲ್ ಇದೆ. ಆ ಫನ್ನಲ್ಗೆ ಈ ನೀರನ್ನು ಹಾಕಿದಾಗ ಚಕ್ರ ತಿರುಗಿಸಿ ನಿಮ್ಗೆ ಸಾಕಷ್ಟು ನೀರು ಬರುತ್ತೆ. ಇದ್ರ ಬೇಕು ನೀವು ಸ್ನಾನ ಮಾಡ್ಬೋದು, ಎಷ್ಟು ಬೇಕಷ್ಟು ನೀರು ಕುಡಿಬೋದು, ಮತ್ತೆ ಹೋಗ್ಬೇಕು ತಗೊಂಡು ಬೇಕು ಹೋಗ್ಬೋದು. ಆದ್ರೆ ಮರೆಯದೆ ಮತ್ತೆ ಈ ಬಾಟ್ಲೊಳಗೆ ನೀರು ತುಂಬಿಸಿಡಿ ಅಂತ ಬರ್ದಿರುತ್ತೆ. ಅವ್ನಿಗೆ ಯೋಚನೆ ಆಗುತ್ತೆ, ಏನ್ ಮಾಡ್ಬೇಕು, ನಾನು ಮುಂಚೆ ಚಕ್ರ ತಿರುಗಿಸಿದೆ, ನೀರು ಬರಲಿಲ್ಲ. ಈಗ ಒಂದು ವೇಳೆ ನಾನು ಇರುವಂತ ನೀರನ್ನು ಕೂಡ ಫನಲ್ಗೆ ಹಾಕ್ಬಿಟ್ಟು ಚಕ್ರವನ್ನ ತಿರುಗಿಸಿ ನೀರು ಬರದೇ ಇದ್ರೆ ಹೆಂಗ್ ಮಾಡೋದು? ಇಲ್ಲ ಇರೋ ಸ್ವಲ್ಪ ನೀರನ್ನು ಕುಡಿದ್ಬಿಟ್ರೆ ಹೆಂಗೆ ಅಂತ ಯೋಚನೆ ಮಾಡಿದ. ಮತ್ತೆ ಯೋಚನೆ ಮಾಡ್ತಾನೆ, ಥಿಂಕ್ ಪಾಸಿಟಿವ್ಲಿ ಯೋಚನೆ ಮಾಡ್ತಾನೆ ಅವನು. ಏನು, ಒಂದು ವೇಳೆ ನಾನು ಈ ನೀರನ್ನು ಕುಡಿದು ಎಷ್ಟೊತ್ತಿರ್ಬೋದು, ಸ್ವಲ್ಪ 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 ನೀರಿದೆ, ಆ ಸ್ವಲ್ಪ ಸ್ವಲ್ಪ ನೀರನ್ನು ಕುಡಿದ್ಬಿಟ್ಟು ಒಂದು ಗಂಟೆ ನಾವು ನಡೆಯಬಹುದು, ಸಾಧ್ಯ ಇಲ್ಲ. ಏನಾದ್ರೂ ಮಾಡಲಿ, ಒಂದು ಆತ್ಮಸ್ಥೈರ್ಯವನ್ನು ಪಡ್ಕೊಳ್ತಾನೆ. ಆಯ್ತು, ನೀರು ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಬಾಟ್ಲಿ ತಕ್ಕ ನೀರನ್ನ ಆ ಫನಲ್ ಒಳಗೆ ಹಾಕ್ತಾನೆ, ಚಕ್ರ ತಿರುಗಿಸ್ತಾನೆ, ಯಥೇಚ್ಛವಾಗಿ ನೀರು ಬರುತ್ತೆ. ನೀರು ಬಂದ ಮೇಲೆ ಚೆನ್ನಾಗಿ ಅದ್ರಲ್ಲಿ ಸ್ನಾನ ಮಾಡ್ತಾನೆ, ನೀರು ಕುಡಿತಾನೆ, ತನ್ನ ಒಂದು ಬಾಕ್ಸ್ ಕೂಡ ನೀರು ತುಂಬಿಕೊಳ್ತಾನೆ. ತುಂಬಿಕೊಂಡ್ಬಿಟ್ಟು, ಓ ನೋಡಿ, ಒಂದೇ ಒಂದು ಸ್ವಲ್ಪ ಸ್ವಲ್ಪ ನೀರು, ನಾನೇನಾದ್ರೂ ಆ ನೀರನ್ನು ಕುಡಿದು ಬಿಟ್ಟಿದ್ರೆ ಆ ನೀರಿಂದ ನಾನು ಒಂದು ಗಂಟೆ ಜೀವಂತ ಇರ್ಬೋದು. ಅದೇ ನೀರನ್ನು ನಾನು ಫನಲ್ಗೆ ಹಾಕಿ ಚಕ್ರ ತಿರುಗಿಸಿದ ಸಾಕಷ್ಟು ನೀರು ಬಂತು, ನಾನು ಇವತ್ತು ಜೀವಂತ ಮುಂದೆ ಹಂಗೆ ಮುಂದೆ ಸಾಗ್ಬೋದು, ಇಲ್ಲಿವರೆಗೆ ಸಾಗ್ಬೋದು, ಅಲ್ಲಿವರೆಗೆ ಸಾಗ್ಬೋದು ಅಂತ ಬಿಟ್ಟು ಆ ಬಾಟ್ಲ್ ಕೆಳಗೆ ಮತ್ತೆ ಅವನು ಸೇರಿಸ್ತಾನೆ, ಒಂದು ಪದವನ್ನು ಸೇರಿಸ್ತಾನೆ. ಏನಂತ ನೋಡಿ, ಯಾವುದೇ ಕಾರಣಕ್ಕೂ ಭಯಪಡಬೇಡಿ, ನೀವು ಈ ಬಾಟ್ಲ್ ತಂದ ನೀರನ್ನ ಫನಲ್ಗೆ ಹಾಕಿ ನೀರು ಬಂದೇ ಬರುತ್ತೆ, ನಿಶ್ಚಿತವಾಗಿ ಬಂದೇ ಬರುತ್ತೆ ಅಂತ ಬಿಟ್ಟು ಮತ್ತೊಂದು ಸಾಲನ್ನ ಸೇರಿಸ್ತಾನೆ. ಅಂದ್ರೆ ಅವನಿರ್ತಕ್ಕಂಥ ದೃಢ ನಿಶ್ಚಯ, ಅವನಿರ್ತಕ್ಕಂಥ ಒಂದು ಆತ್ಮಸ್ಥೈರ್ಯ, ಆ ಒಂದು ಆತ್ಮಸ್ಥೈರ್ಯವನ್ನು ಗಳಿಸ್ಕೊಳ್ಬೇಕು ವಿದ್ಯಾರ್ಥಿಗಳು.
ಆತ್ಮಸ್ಥೈರ್ಯ ಯಾವಾಗ ಬರುತ್ತೆ? ಆತ್ಮಸ್ಥೈರ್ಯ ಬರ್ಬೇಕಂದ್ರೆ ನೀವು ಸತತವಾದ ಒಂದು ಪ್ರಯತ್ನವನ್ನ ಮಾಡಬೇಕು. Try, try, try again. ಎಲ್ಲಿವರೆಗೆ ಟ್ರೈ ಮಾಡಬೇಕು? ನಮ್ಮ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಯುವಕರಿಗೆ ಹೇಳ್ತಾರೆ, ಯುವಕರೇ ಏಳಿ ಎದ್ದೇಳಿ, ಏನ್ ಮಾಡ್ಬೇಕು? ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ಗುರಿ ಆ ನಕ್ಷೆ ನೋಡಿದ ತಕ್ಷಣ ಅವನಿಗೆ ಗೊತ್ತಾಗುತ್ತೆ, ಓ ಹಿಂಗ್ ಹೋದ್ರೆ ನಮ್ಗೆ ಜನವಸತಿ ಪ್ರದೇಶ ಸಿಗುತ್ತೆ ಅಂತ. ಅವನು ಆ ದೂರ ರೂಟ್ ನೋಡ್ಕೊಂಡ್ಬಿಟ್ಟು ನಿಧಾನವಾಗಿ ಹೆಜ್ಜೆಯನ್ನು ಹಾಕ್ತಾನೆ, ಅವನು ತನ್ನ ಗುರಿಯನ್ನ ತಲುಪ್ತಾನೆ. ಆದರೆ ಇವನು ಗುರಿಯನ್ನು ತಲುಪೋದಕ್ಕೆ ಕಾರಣ ಏನು? ಅವನಲ್ಲಿರ್ತಕ್ಕಂತಹ ಆತ್ಮಸ್ಥೈರ್ಯ, ಒಂದು ದೃಢ ನಿಶ್ಚಯ. ಆ ಒಂದು ಆತ್ಮಸ್ಥೈರ್ಯ, ದೃಢ ನಿಶ್ಚಯವನ್ನು ನೀವು ಗಳಿಸಬೇಕು. ಎಲ್ಲಿವರೆಗೂ ನಿಮ್ಮಲ್ಲಿ ಆತ್ಮಸ್ಥೈರ್ಯ, ದೃಢ ನಿಶ್ಚಯ ಅನ್ನೋದು ಬರೋದಿಲ್ವೋ ಅಲ್ಲಿವರೆಗೂ ನೀವು ಒಬ್ಬ ಒಳ್ಳೆ ವಿದ್ಯಾರ್ಥಿ ಆಗಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ವಿದ್ಯಾರ್ಥಿಗಳಾಗಿ ಎಲ್ರಿಗೂ ಕೂಡ ನಾನು 625 625 ಅಂಕ ಗಳಿಸೋಕೆ ಸಾಧ್ಯನೇ ಇಲ್ಲ. ಕೆಲವೊಬ್ಬರು ಅಂಕಗಳನ್ನು ಗಳಿಸಬಹುದು, ಅಂಕಗಳ ಜೊತೆಗೆ ಮೌಲ್ಯವನ್ನು ಕೂಡ ನೀವು ಗಳಿಸಿ ಆ ಒಂದು ಗಳಿಸ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಮಾಡ್ತೀರಾ. ನೀವೆಲ್ಲರೂ ಕೂಡ ಉತ್ತಮ ವಿದ್ಯಾರ್ಥಿಗಳಾಗಿ ನಿಮ್ಮ ತಂದೆ ತಾಯಿಗಳಿಗೆ, ನಮ್ಮ ಶಾಲೆಗೆ, ನಿಮ್ಮ ಊರಿಗೆ ಕೀರ್ತಿಯನ್ನು ತರ್ತೀರಾ ಅಂತ ಆಶಿಸ್ತಾ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಶಿಕ್ಷಕರ ದಿನಾಚರಣೆ ಅದ್ದೂರಿಯಾಗಿ ಮಾಡಿದಿರ. ನಾವೆಲ್ಲ ಒಂದು ಶಿಕ್ಷಕರ ಒಂದು ಪರವಾಗಿ ಮತ್ತೊಂದು ಸಾರಿ ನಿಮ್ಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಆಚರಣೆ ಮಾಡೋದು ಎಷ್ಟು ಇಂಪಾರ್ಟೆಂಟು, ಅದನ್ನ ಅನುಕರಣೆ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಆಚರಣೆ ಜೊತೆಗೆ ಅನುಕರಣೆಯನ್ನ ಮಾಡಿ ನೀವೆಲ್ಲರೂ ಕೂಡ ಉತ್ತಮ ಗಳಿಸಿ. ಇನ್ನೇನು ಕೆಲವೇ ದಿನಗಳಲ್ಲಿ 12ನೇ ತಾರೀಕಿಗೆ ಪರೀಕ್ಷೆ ಪ್ರಾರಂಭ ಆಗುತ್ತೆ. ನಿಮಗೆಲ್ಲ ಟೈಮ್ ಟೇಬಲ್ ಕೂಡ ಬರ್ಸಿದೆ. ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ವರ್ಕ್ಗಳೇನಿದಾವೋ, ಒಂದು ಆಕ್ಟಿವಿಟಿ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಎಲ್ಲವನ್ನ ಪೂರ್ಣಗೊಳಿಸಿ ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ
ಸರ್ ನೀವು.